ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪೂಜಾ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟೆ ಬಿಡ್ತಾಳ. ಈ ಕಡೆ ಅಮ್ಮ ಪೂಜಾ ಕೆನ್ನೆಗೆ ಬಾರಿಸ್ತಾರ. ತಾಂಡವ್ ಮಾಡಿದ ಅವಾಂತರಕ್ಕೆ ಇಲ್ಲಿ ಪೂಜಾ ತಲೆ ತಗ್ಗಿಸ್ಬೇಕಾಗಿದ್ಯಾ, ಅಥವಾ ಇಲ್ಲಿ ತನ್ನ ತಂಗಿ ಏನು ಅಂತ ಹೇಳಿ ಗೊತ್ತು ಅಂತ ಹೇಳಿ ತಾಂಡವ್ಗೆ ಮಣ್ಣು ಮುಗ್ಸೋಕೆ ಮುಂದಾಗ್ತಾರ ಭಾಗ್ಯ? ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶನ್ ಮತ್ತು ಪೂಜಾ ಪಾರ್ಕಲ್ಲಿರ್ತಾರೆ. ಅದಕ್ಕೆ ಕಾರಣ ಯಾವಾಗ ಪೂಜಾ ಕಿಶನ್ಗೆ ಆ ಒಂದು ಜಿಮ್ ಸೆಂಟರ್ಗೆ ರಿಸೈನ್ ಬರೆದು ಹೋದ್ರು ಕಿಶನ್ಗೆ ಪೂಜಾನ ಬಿಟ್ಕೊಡೋದು ಇಷ್ಟ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಕಿಶನ್ ಪೂಜಾನ ಪ್ರೀತಿ ಮಾಡ್ತಿರ್ಬೋದು, ಆದರೆ ಪೂಜಾ ಅದನ್ನು ಅಕ್ಸೆಪ್ಟ್ ಮಾಡದೆ ಕೂಡ ಇರ್ಬೋದು. ಆದರೂ ಕೂಡ ತಮ್ಮ ಫ್ರೆಂಡ್ಶಿಪ್ ಹೀಗೆ ಇರಬೇಕು ಅಂತ ಹೇಳಿ ಕಿಶನ್ ಬಯಸ್ತಿದ್ದಾರೆ. ಅದೇ ಒಂದು ಕಾರಣಕ್ಕೆ ಪೂಜಾನ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ಪೂಜಾ ಯಾವುದೇ ರಿಕ್ವೆಸ್ಟ್ಗೂ ಕೂಡ ಬಗ್ದೆ ತನ್ನ ರೆಸಿಗ್ನೇಷನ್ ಲೆಟರನ್ನು ಕೊಟ್ಟು ಹೊರಟ್ಬಿಡ್ತಾಳೆ. ಅದನ್ನು ವಾಪಸ್ ತಗೋಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಬಂದಂಥ ಕಿಶನ್ನ ಪೂಜಾ ಮತ್ತು ಕಿಶನ್ನ ಒಂದು ಭೇಟಿ ಪಾರ್ಕಲ್ಲಾಗತ್ತೆ. ತದನಂತರ ಆ ಕಡೆ ತಾಂಡವ್ ಕೂಡ ಬರ್ತಿರ್ತಾರೆ. ಆಲ್ರೆಡಿ ತಾಂಡವ್ ಒಂದು ಅವಕಾಶಕ್ಕೋಸ್ಕರ ಕಾಯ್ತಿದ್ದಾರೆ. ಆ ಕಡೆ ಭಾಗ್ಯನ ತುಳಿಬೇಕು, ಭಾಗ್ಯನ ಸೋಲಿಸ್ಬೇಕು, ಭಾಗ್ಯಗೆ ಅವಮಾನ ಮಾಡಬೇಕು, ಒಂದು ಕೊಟ್ಟರೆ 10 ವಾಪಸ್ ಕೊಡಬೇಕು ಅಂತ. ಹಾಗಾಗಿ ಹಗಲು ರಾತ್ರಿ ಕೂಡ ನಿದ್ರೆ ಮಾಡ್ತಿಲ್ಲ, ಅಷ್ಟರ ಮಟ್ಟಿಗೆ ಹುಚ್ಚಿನ ಥರ ಆಗ್ಬಿಟ್ಟಿದ್ದಾರೆ ತಾಂಡವ್. ಇಂಥ ಒಂದು ಟೈಮಲ್ಲಿ ಕಿಶನ್ ಮತ್ತೆ ಪೂಜಾ ಪಾರ್ಕಲ್ಲಿರುವುದನ್ನ ನೋಡ್ದಂತ ತಾಂಡವ್ ಇವಿಬ್ಬರನ್ನ ಸರಿಯಾಗಿ ಸಿಕ್ಸ್ ಹಾಕಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅಲ್ಲೇ ಪಾರ್ಕ್ ಅಥಾರಿಟೀಸ್ ಅವರಿಗೆ ಕಾಲ್ ಮಾಡ್ತಾರೆ. ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಕಾಲ್ ಮಾಡಿದ್ದೆ, ಇಲ್ಲಿ ಒಂದು ಪ್ರೇಮಿಗಳು ಬಂದಿದೆ, ನಮಗೆ ವಾಕಿಂಗ್ ಮಾಡೋಕೆ ಬಿಡ್ತಿಲ್ಲ, ಇವಾಗ ನೀವು ಬರ್ತಿರೋ ಅಥವಾ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲು ಅಂತ ಹೇಳಿ ತಾಂಡವ್ ಹೇಳಿದಾಗ, ಇಲ್ಲ ಬಂದು ನಾವೇ ಸಾರ್ಟ್ ಔಟ್ ಮಾಡ್ತೀವಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕಿಶನ್ ಕನ್ಫೆಸ್ಟ್ ಮಾಡ್ಕೋತಿದ್ದಾರೆ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡು, ನನ್ನ ಜೆನ್ಯೂನ್ ಫೀಲಿಂಗ್ಸನ್ನು ಹೇಳಿದೆ, ಬಟ್ ಪರವಾಗಿಲ್ಲ, ನಿಂಗೆ ಇಷ್ಟ ಇಲ್ಲ ಅಂದರೆ ಹಾಗಂದು ಮಾತ್ರಕ್ಕೆ ನೀನು ಕೆಲಸದಿಂದ ಹೋಗೋದು ನಂಗೆ ತುಂಬ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ಪ್ಲೀಸ್ ಮತ್ತೆ ಕೆಲ್ಸಕ್ಕೆ ಜಾಯಿನ್ ಆಗು, ನಿಜವಾಗ್ಲೂ ಹೇಳ್ತಿದ್ದೇನೆ, ಅರ್ಥ ಮಾಡ್ಕೊ, ನಿನ್ನ ನನ್ನ ಫ್ರೆಂಡ್ಶಿಪ್ ಹೀಗೆ ಇರಬೇಕು, ಅದನ್ನು ನಾನು ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಇದು ನನ್ನ ಜೆನ್ಯೂನ್ ರಿಕ್ವೆಸ್ಟು ಅಂತ ಹೇಳಿ ರಿಕ್ವೆಸ್ಟನ್ನು ಪೂಜಾ ಮುಂದಿಟ್ಟಾಗ ಪೂಜಾ ಕೂಡ ಓಕೆ ಅಂತ ಹೇಳಿ ಕನ್ವಿನ್ಸ್ ಆಗ್ತಿರ್ತಾಳೆ. ಅದೇ ಟೈಮ್ಗೆ ಪಾರ್ಕ್ ಅಥಾರಿಟೀಸ್ ಅವರು ಬರ್ತಾರೆ. ಬಂದಿದ್ದೆ ನೀವೇನ ಅಮರ ಪ್ರೇಮಿಗಳು ಅಂತೆಲ್ಲ ಮಾತಾಡ್ತಿದ್ದಾರೆ, ಪ್ಲೀಸ್ ನಾವು ಆ ರೀತಿ ಅಲ್ಲ, ಜಸ್ಟ್ ಮಾತಾಡ್ತಾ ಇದ್ವಿ ಅಷ್ಟೇ, ನೀವೇನು ಅದಕ್ಕೇನೇನೋ ಮಾತಾಡ್ತಿದ್ರಲ್ಲ ಅಂತ ಹೇಳಿ ಪೂಜಾ ಕಿಶನ್ ಹೇಳಿದಾಗ, ಕಳ್ಳರು ಎಲ್ಲರೂ ಕೂಡ ನಾವೇ ಕಳ್ಳರು ಅಂತ ಒಪ್ಕೊಳ್ಳೋದಿಲ್ಲ, ನೀವೆಲ್ಲ ಹೀಗೇನೆ ಅಲ್ವಾ, ಇಂಥ ಜಾಗ ಸಿಕ್ಕಿದ್ರೆ ಸಾಕು, ಏನೋ ದೊಡ್ಡವ್ರು ಯಾರು ಓಡಾಡಬಾರ್ದ, ಮಕ್ಳು ಯಾರು ಓಡಾಡಬಾರ್ದ, ಈ ರೀತಿ ಎಲ್ಲ ನಡ್ಕೋತಿದ್ರಲ್ಲ, ನಿಮ್ಮಂಥವ್ರಿಗೆಲ್ಲ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಏನಮ್ಮ ನೋಡಿದ್ರೆ ಗೊತ್ತಾಗ್ತಿದೆ, ನೋಡಿದ್ರೆ ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ಯಾ, ಈ ರೀತಿ ಬಣ್ಣ ಹಚ್ಕೊಂಡು ಬಂದಿದ್ಯಾ, ಏನು ಮನೆಗೇನು ಯಾರ್ದೋ ಮನೆಗೆ ಹೋಗ್ತೀನಿ, ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವನ್ನ ಭೇಟಿ ಮಾಡೋಕೆ ಬಂದಿದ್ಯಾ ಅಲ್ವಾ, ನಿಮ್ಮಂಥವ್ರಿಗೆಲ್ಲ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ ಹೇಳಿ ತಾಳಿನೇ ತೆಗೆದು ಮುಂದಿಟ್ಬಿಡ್ತಾರೆ. ನೀವಿಬ್ಬರು ಮದುವೆ ಇಲ್ಲೇ ಆಗಬೇಕು, ಈಗಲೇ ತಾಳಿ ಕಟ್ಟಬೇಕು ನೀನು ಅಂತ ಹೇಳಿ ಆ ಮೂವರು ಹಿರಿಯರು ಕೂಡ ಇಲ್ಲಿ ನಿಜವಾಗ್ಲೂ ಪೂಜಾ ಕಿಶನ್ಗೆ ಶಾಕ್ ಆದ್ರೆ ಆ ಕಡೆ ತಾಂಡವ್ ಫುಲ್ ಖುಷಿಯಾಗಿದ್ದಾರೆ, ಇಲ್ಲಿ ಭಾಗ್ಯಗೆ ಪೆಟ್ಟು ಬೀಳ್ತಿದೆ ಅಂತ. ತದನಂತರ ಈ ಕಡೆ ಕಿಶನ್ ಏನು ಮಾತಾಡ್ತಿದ್ರೆ ಹೇಳೋದು ಅರ್ಥ ಆಗ್ತಿಲ್ವಾ? ನಾವು ಏನೋ ಮಾತಾಡ್ತೀನಿ, ನಾವೇನೋ ಮಾಡ್ತಿರ್ಲಿಲ್ಲ, ಜಸ್ಟ್ ಮಾತಾಡ್ತಿದ್ವಿ, ಮಾತಾಡ್ತಿರೋದಕ್ಕೆ ಈ ರೀತಿ ನಡ್ಕೋತಿದ್ದೀರಾ, ಖಂಡಿತವಾಗ್ಲೂ ಸರಿ ಇಲ್ಲ. ಆ ಹುಡುಗಿ ನಿಜವಾಗ್ಲೂ ಒಳ್ಳೆ ಫ್ಯಾಮಿಲಿಯಿಂದ ಕಲ್ಚರ್ಡ್ ಆಗಿ ಬಂದಿರತಕ್ಕಂಥವಳು, ಅವ್ರ ಅಕ್ಕ ಹೇಳೋ ಹುಡುಗನ ಮದುವೆ ಆಗ್ತೀನಿ ಅಂತ ಹೇಳಿರ್ತಕ್ಕಂಥವಳು. ಅಂಥವಳ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನಿರುವುದಿಲ್ಲ. ಅವಳು ಒಂದು ಒಳ್ಳೆ ಹುಡುಗಿ, ಯಾಕೆ ಬಟ್ಟೆ ಮೇಲೆ ಈ ರೀತಿ ಎಲ್ಲ ಯಾಕ್ರಿ ಜಡ್ಜ್ ಮಾಡ್ತೀರಾ, ನಿಮ್ಮ ನಡವಳಿಕೆ ಸರಿ ಇಲ್ಲ ಅಂತ ಹೇಳಿ ಜಸ್ಟ್ ಮಾತಾಡ್ತಿರೋದಕ್ಕೆ ಈ ರೀತಿ ಬಿಹೇವ್ ಮಾಡ್ತಿದ್ರ ಅಂತ ಹೇಳಿ ನಾನೇ ಪೊಲೀಸ್ ಅವ್ರನ್ನ ಕರೆಸಿ ಕಂಪ್ಲೇಂಟ್ ಕೊಡಬೇಕಾಗತ್ತೆ ನಿಮ್ಮ ಮೇಲೆ ಅಂತ ಹೇಳಿದಾಗ ಅವರೆಲ್ಲ ಮಾತಾಡ್ಕೋತಾರೆ ಹಿರಿಯರು, ಇಲ್ಲ ಇವ್ ಹುಡುಗ ಮತ್ತು ಹುಡುಗಿ ಜೆನ್ಯೂನ್ ಅನ್ಸುತ್ತೆ, ಆ ರೀತಿ ಇಲ್ಲ ಅನ್ಸುತ್ತೆ, ಇಲ್ಲ ನಾವೇ ತಪ್ಪು ಮಾಡಿದ್ವೇನೋ, ಆಮೇಲೆ ಸುಮ್ಮನೆ ಇನ್ನೊಂದು ಯಾಕೆ ಅಂತ ಅಂದ್ಕೊಂಡು ಸರಿ ಆಯಿತು ಕ್ಷಮಿಸಿ ಅಂತ ಹೇಳಿ ಅವರು ಕೂಡ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ತಾಂಡವ್ ಏನೋ ಅಂದ್ಕೊಂಡ್ರೆ ಏನೋ ಆಯ್ತಲ್ಲಪ್ಪ, ಕರೆಸಿದ್ದು ಎಡವಟ್ಟು ಆಯ್ತಲ್ಲ, ವರ್ಕೌಟ್ ಆಗಿಲ್ವಲ್ಲ ಅಂತ ಅನ್ಕೋತಾರೆ. ತದನಂತರ ಕಿಶುನ ಸಾರಿ ಪೂಜಾ, ನನ್ನಿಂದ ಇಷ್ಟೆಲ್ಲ ಆಯಿತು ನಿನಗೆ, I am really sorry ಅಂತ ಹೇಳಿ ಹೋಗ್ಬಿಡ್ತಾರೆ. ಕಿಶನ್ ಮಾತಾಡಿದ ಮಾತುಗಳು ಪೂಜಾಗೆ ತುಂಬಾ ಇಂಪ್ರೆಸ್ ಮಾಡಿರುತ್ತೆ. ತದನಂತರ ಆ ಕಡೆ ತಾಂಡವ ಅದೇ ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಮಾತನಾಡ್ತಾರೆ. ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಮಾತಾಡೋದ್ರ ಮುಖಾಂತರ ಏನ್ರಿ ನಿಮ್ನ ಯಾಕ್ರಿ ಕಳಿಸಿದ್ದು, ನೀವೇನು ನೀವು ಮಾತಾಡಿದ್ರಿ, ಅವ್ನು ಏನೋ ಹೇಳಿದ್ನಂತೆ ಇವ್ರು ಕೇಳ್ಕೊಂಡ್ರಂತೆ, ಅವರೆಲ್ಲ ಸುಳ್ಳು ಹೇಳಿದ್ದು, ಸುಮ್ಮನೆ ನೀವು ಅವ್ರನ್ನ ಇಟ್ಕೊಡೋದಲ್ವ ಪೊಲೀಸ್ ಅವ್ರಿಗೆ ಅಂದಾಗ ನೀವು ನನಗೆ ಮಾತಾಡ್ತಿದ್ರಲ್ಲ, ನೀವೇ ಕದ್ದು ನಿಂತು ನೋಡ್ಕೊಂಡು ನಿಂತಿದ್ರಿ ಅಂತ ಅನ್ನಿಸ್ತದ, ನೀವೇ ಬಂದು ಮಾತಾಡ್ಬೋದಿತ್ತಲ್ಲ, ಇಡ್ರಿ ಸುಮ್ಮನೆ ಫೋನ್ನ ಅಂತ ಹೇಳಿ ಅವರು ಕೂಡ ಬೈದು ತಾಂಡವ್ಗೆ ಫೋನ್ ಇಡ್ತಾರೆ. ಅಷ್ಟ್ರಲ್ಲಿ ಪೂಜಾ ಅಲ್ಲಿಗೆ ಬರ್ತಾಳೆ. ಪೂಜಾ ಬರ್ತಿದ್ದಾಗೆ, ಹೋ ಇದೆಲ್ಲ ನಿಮ್ಮ ಕಿತಾಪತಿಯನ್ನ, ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೋಬೇಕು ನೀವು, ಭಾವನಾಗೆ ಒಂದು ತಂದೆ ಸ್ಥಾನದಲ್ಲಿ ನಿಂತು ನನ್ನನ್ನು ಕಾಪಾಡಬೇಕು ಅಂಥದ್ರಲ್ಲಿ ನನ್ನ ಮರ್ಯಾದೆ ತೆಗಿಬೇಕು ಅಂತ ಆಲೋಚನೆ ಮಾಡ್ತಿದ್ರಲ್ಲ ನಿಮ್ಮಂಥವ್ರನ್ನ ನನ್ನ ಅಕ್ಕ ಕರೆಕ್ಟಾಗಿ ಎಲ್ಲಿಡಬೇಕು ಅಲ್ಲೇ ಇಟ್ಟಿದ್ದಾಳೆ. ಸರಿಯಾಗಿ ನನ್ನ ಅಕ್ಕ ಅದು ಎಷ್ಟು ಕಷ್ಟಪಟ್ಟು ನಿಮ್ಮಂಥವ್ರ ಹತ್ರ ಸಂಸಾರ ಮಾಡಿದ್ಲು, ಎಷ್ಟು ಸಹಿಸ್ಕೊಂಡಿದ್ದಾಳೆ ಅವಳು. ನಿಜ ಇಷ್ಟೊಂದೆಲ್ಲ ಮಾತಾಡಿ ಓವರ್ ಬಿಲ್ಡಪ್ ಹೊಡಿತಿದ್ರಲ್ಲ, ಇವತ್ತು ನೀವಿದ್ದೀರಾ ಕೆಲಸ ಮಾಡ್ತಿದ್ರ ಅಂದರೆ ಅದು ನನ್ನ ಅಕ್ಕ ಕೊಟ್ಟು ಭಿಕ್ಷೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇನ್ನು ಮುಂದೆ ಈ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಪೂಜಾ ಖಡಕ್ಕಾಗಿ ತಾಂಡವ್ಗೆ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ತಾಂಡವಂತೂ ನಿಜವಾಗ್ಲೂ ಆ ಭಿಕ್ಷೆ ಅದು ಇದು ಪೂಜೆ ಆಡಿದ ಮಾತುಗಳು ಅಕ್ಕಪಕ್ಕದಲ್ಲೆಲ್ಲ ಜನ ನೋಡಿದ್ದು ನಿಜವಾಗ್ಲೂ ಇಲ್ಲಿ ತಾಂಡವ್ಗೆ ಇರಿಟೇಟ್ ಆಗಿಬಿಡತ್ತೆ. ಜೊತೆಗೆ ಈ ಕಡೆ ಮನೆಯಲ್ಲಿ ಪೂಜಾಗೆ ಒಂದು ಹುಡುಗನ್ ನೋಡಿದ್ರ ಬಗ್ಗೆ ಮತ್ತೊಂದು ಬ್ರೋಕರ್ ಹತ್ರ ಮಾತನಾಡ್ತಿದ್ದಾರೆ. ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಸುನಂದವ್ರು ಎಲ್ಲೂ ಕೂಡ. ಅಷ್ಟರಲ್ಲಿ ತಾಂಡವ್ ಬಂದಿದೆ, ಅದರ ಅವಶ್ಯಕತೆನೇ ಇಲ್ಲ. ಯಾಕಮ್ಮ ನಿನ್ನ ತಂಗಿಗೋಸ್ಕರ ಪಾಪ ನೀನು ಕಷ್ಟಪಟ್ಟು ಹುಡುಗನ್ ಹುಡುಕ್ತಿದ್ಯಾ, ಅವಳೇ ಹುಡುಗನ್ ಹುಡ್ಕೊಂಡು ನಿಂತಿದ್ದಾಳೆ, ಅಂಥದ್ರಲ್ಲಿ ನೀನೆಲ್ಲ ಯಾಕೆ ಹುಡುಕ್ತಿದ್ಯಾ ಅಂತಂದಾಗ ಈ ಕಡೆ ಅಮ್ಮ ಕುಸುಮ ಅವರು ಏನು ಮಾತಾಡ್ತಿದ್ಯಾ, ಬಾಯಿ ಮುಚ್ಕೊಂಡು ಸುಮ್ಮನಿರು, ನನ್ನ ಪೂಜಾ ಎಂಥವಳು ಅಂತ ಗೊತ್ತದೆ. ಈ ರೀತಿಯೆಲ್ಲ ಒಂದು ಹೆಣ್ಣಿನ ಬಗ್ಗೆ ಹಗುರವಾಗಿ ಮಾತಾಡಬೇಡಿ ತಾಂಡವ್ ಸೂರ್ಯವಂಶಿ ಅವರೇ. ಸುಮ್ಮನೆ ವಿನಾಕಾರಣ ಬಂದ್ಬಿಡೋದಲ್ವ ನೀವು, ಹಾಗೆ ಹೀಗೆ ಅಂತ ಹೇಳಿ ತರಾಟೆಗೆ ತೊಗೊಂಡ್ರೆ ನಾನು ನಿಜಾನೇ ಹೇಳ್ತಿರೋದು. ನೀವೆಲ್ಲ ಪಾಪ ಇಲ್ಲಿ ಪೂಜಂಗೆ ಮದುವೆ ಮಾಡಬೇಕು, ಅವ್ರ ಅಕ್ಕ ಅಂತೂ ನನ್ನ ತಂಗಿಂಗೆ ಹಂಗೆ ಮದುವೆ ಮಾಡಬೇಕು ಹಿಂಗೆ ಮದುವೆ ಮಾಡಬೇಕು ಅಂತ ಹುಡ್ಗನ್ ನೋಡ್ತೀನಿ ಇಂಥ ಹುಡ್ಗನ್ ನೋಡ್ತೀನಿ ಅಂತ ಹುಡುಕ್ತಿದ್ದಾಳೆ. ಆದರೆ ಅವಳಲ್ಲಿ ನೋಡಿದ್ರೆ ಯಾವೊಂದವ್ರ ಜೊತೆ ಪಾರ್ಕಲ್ಲಿ ತಿರ್ಕೊಂಡು ನಿಂತಿದ್ದಾಳೆ. ಮೊದಲು ಅವಳನ್ನ ಕರೆದು ಹಾದಿಗೆ ತೊಗೊಂಬನ್ನಿ, ಅವಳಿಗೆ ಬುದ್ಧಿ ಹೇಳಿ. ಈ ರೀತಿ ಎಲ್ಲ ಹುಡ್ಗನ್ ನೋಡೋದು ಬಿಟ್ಟು ಮೊದಲು ಅವಳನ್ನ ಸರಿಯಾಗಿ ಹಾದಿಗೆ ತೊಗೊಂಡು ಬಂದು ಆಮೇಲೆ ಮದುವೆ ಮಾಡಿ. ನಾನೇ ಹೇಳ್ತಿರೋದು ಸುಳ್ಳಲ್ಲ, ಬೇಕಾದರೆ ನಿಮ್ಮ ಪೂಜಾನೇ ಬಂದಮೇಲೆ ಕೇಳಿ ಅಂತ ಹೇಳಿ ತಾಂಡವ ಹೇಳ್ತಾರೆ. ಅಷ್ಟರಲ್ಲಿ ಪೂಜಾನೇ ಅಲ್ಲಿಗೆ ಬರ್ತಾರೆ. ಪೂಜಾ ಅಲ್ಲಿಗೆ ಬರ್ತಿದ್ದಾಗೆ ಈ ಕಡೆ ಕುಸುಮವರು, ಸುನಂದ್ ಅವರು ಮುಖ್ಯವಾಗಿ ಅಳಿಯಂದ್ರು ಹೇಳ್ತಿರೋದು ಸುಳ್ಳ ನಿಜನ ಹೇಳು, ಹಾಗಿದ್ರೆ ನೀನು ಒಂದು ಹುಡುಗನ ಜೊತೆ ಪಾರ್ಕಲ್ಲಿ ಇದೆಯಾ ಅಂತ ಹೇಳಿ ಕೇಳಿದಾಗ ಇಲ್ಲಿ ಪೂಜಾ ಹೌದು ಅಂತ ಒಪ್ಕೋತಾಳೆ. ಮಾತು ಕೇಳಿದ ಇಲ್ಲಿ ಸುನಂದ್ ಅವರು ಕುಪ್ಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರು ತಡೀತಿದ್ದಾರೆ. ಬಟ್ ಆದರೂ ಕೂಡ ಇಲ್ಲಿ ಸುನಂದ್ ಅವರು ಬಿಡ್ತಿಲ್ಲ, ನಮ್ಮ ಮರ್ಯಾದೆ ತೆಗಿತಿದ್ಯಾನೆ ಹಾಗೆ ಹೀಗೆ ಯಾವನೇ ಅವನು ಅದು ಇದು ಅಂತ. ಈ ಕಡೆ ತಾಂಡವಂತೂ ಕೇಕೆ ಹಾಕಿ ನಗ್ತಿದ್ದಾರೆ. ಇಲ್ಲಿ ಪೂಜಾ ಅಲ್ಲಿ ತನ್ನ ವಿಷಯ ನಾನು ಯಾಕೆ ಹೋಗಿದ್ದೆ, ಏನು ಹೋಗಿದ್ದೆ ಯಾವುದನ್ನ ಕೂಡ ಕೇಳ್ತಿಲ್ಲ. ಕೇಳೋಕ್ಕೂ ಮೊದಲೇ ಇಲ್ಲಿ ಪೂಜಾ ಮೇಲೆ ಹವ್ವಾರ್ಬಿಟ್ಟಿದ್ದಾರೆ ಸುನಂದ್ ಅವರು. ಹಾಗಿದ್ರೆ ಇಲ್ಲಿ ಭಾಗ್ಯ ತಾಳ್ಮೆಯಿಂದ ಏನಾಯ್ತು ಪೂಜಾ, ಯಾಕೆ ಹೋಗಿದೆ ಅನ್ನೋ ವಿಷಯನ ಕೇಳ್ತಾರ. ಕೇಳ್ತಿದ್ದಾಗೆ ಅದು ನನ್ನ ಜಿಮ್ಮನ ಓನರ, ನಾನು ರೆಸಿಗ್ನೇಷನ್ ಕೊಡೋಕೆ ಹೋಗಿದ್ದೆ, ಹಾಗಾಗಿ ವಾಪಸ್ ತಗೋ ಅಂತ ಹೇಳೋಕೆ ಬಂದಿದ್ರು. ಅದೇ ಕಾರಣಕ್ಕೆ ಪಾರ್ಕಲ್ಲಿ ಇದ್ವಿ. ಅಲ್ಲಿ ಈ ಭಾವ ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಕಾಲ್ ಮಾಡಿ ಇಲ್ದಿರೋದನ್ನ ಹೇಳಿ ಅವ್ರು ಬಂದು ಈ ರೀತಿ ಮದುವೆ ಆಗಬೇಕು ಅದು ಇದು ಅಂತ ಎಲ್ಲ ಹೇಳಿ ಮೆಸ್ಅಪ್ ಮಾಡಿದ್ರು ಅನ್ನೋ ವಿಷಯವನ್ನ ಏನಾದರೂ ಪೂಜಾ ತಿಳಿಸ್ತಾಳೆ. ತಿಳಿಸ್ತಿದ್ದಾಗ ಈ ಕಡೆ ತಾಂಡವ್ ಮುಂದೆ ಭಾಗ್ಯ ನಿಂತು ಚಾಲೆಂಜ್ ಮಾಡಿ ತಾಂಡವ್ಗೆ ಸರಿಯಾಗಿ ಪಾಠ ಕಲಿಸ್ತಾಳೆ. ತಂಗಿಯ ಒಂದು ಮರ್ಯಾದೆ ತೆಗಿಯೋಕ್ಕೆ ನೋಡ್ದಂಥ ತಾಂಡವ್ಗೆ ಖಡಕ್ ಎಚ್ಚರಿಕೆಯನ್ನ ಕೊಡ್ತಾರೆ ಭಾಗ್ಯ. ಏನಾಗತ್ತೆ ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.